ಎಲ್ಲಾರ್ಗೂ ನಮಸ್ಕಾರ. ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ಮತ್ತು ನ್ಯೂಸ್ನ್ಯಾಗ ನೋಡಿರ್ತೀರಿ, Mukaleppa ಲವ್ ಜಿಹಾದ್, Mukaleppa ಲವ್ ಜಿಹಾದ್ ಅಂತೇಳಿ. ನಾ ಯಾವ್ದೇ ತರದ ಲವ್ ಜಿಹಾದ್ ಮಾಡಿಲ್ಲ. ನಾವ್ ಇಬ್ರು ಇಷ್ಟಪಟ್ಟು ಮದ್ವೆ ಆಗಿದ್ದೈತಿ. ಮತ್ತ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ. ಇವ್ರು ಯಾವ ಧರ್ಮದೊಳಗ್ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ್ ಹೋಗ್ತಾರ ಕಡೆ ತನಕನು. ನಾ ಯಾವ ಧರ್ಮದೊಳಗ್ ಹುಟ್ಟೇನಲ್ಲ, ನಾನು ಕಡೆ ತನಕನು ಅದ ಧರ್ಮದೊಳಗ್ ಹೋಗ್ತೇನಿ. ಯಾವ್ದೇ ತರ ಮತಾಂತರ ಮಾಡುದಿಲ್ಲ. ಮತ್ತ ನಮ್ಮ ಕಲಾವಿದ್ರ ಒಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ. ನಾ ಕರ್ನಾಟಕ ಒಳಗ್ ಹುಟ್ಟೇನಂದ್ರ ನಾನು ಕರ್ ನಾನು ಒಬ್ಬ ಕನ್ನಡಿಗನ, ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೀನಿ, ನಾನು ಕನ್ನಡಿಗ ಹಿಂದೂ ಅಂತ ಹೇಳಿ. ಮತ್ತ ಯಾವ್ದೇ ತರ ನಮ್ಗ ಕಿರಿಕಿರಿ ಮಾಡುದು, ಯಾವ್ದೇ ತರ ಇದ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ. ನಮ್ಗ ಬದುಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟ ಕೇಳ್ಕೊಳ್ಳೋದ್ನ, ಮತ್ತೇನಿಲ್ಲ. ಧನ್ಯವಾದಗಳು.
ನಾನು ಅದ ಕೇಳ್ಕೊತೇನ್ರಿ ಫ್ರೆಂಡ್ಸ್, ನಾ ಹಿಂದೂ ಆಗೇ ಅದೇನ್ರಿ. ಇವ್ರಿಗೆ ಕನ್ವರ್ಟ್ ಮಾಡುದು, ಲವ್ ಜಿಹಾದ್ ಇದೆಲ್ಲಾ ಸುಳ್ ಸುದ್ದಿ ಹಬ್ಸಾತಾರೆ. ನೀವೇನು ನಂಬಾಕ್ ಹೋಗ್ಬೇಡ್ರಿ. ಮೊದ್ಲಿನ ಮುಕಳೆಪ್ಪನ್ ಹೆಂಗ್ ನೋಡಿದ್ರಿ, ಈಗೂ ಮುಕಳೆಪ್ಪನ್ ಹಂಗ ನೋಡ್ರಿ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಿಮಗ್ ಬದುಕಾಕ್ ಬಿಡ್ರಿ. ನಾವಿಬ್ರು ಒಪ್ಪಿ ಮದ್ವೆ ಆಗೇವಿ. ಯಾರ್ ಮೈಂಡ್ ವಾಶ್, ಯಾರ್ ಫೋರ್ಸ್ ಏನು ಮಾಡಿಲ್ರಿ, ಏನೇನು ಮಾಡಿಲ್ಲ. ಸುಮ್ಮನೆ ಸುಳ್ ಸುಳ್ ಸುದ್ದಿ ಹಬ್ಸಾತಾರ. ನೀವೇನು ನಂಬಕ್ ಹೋಗ್ಬೇಡ್ರಿ. ಸ್ವತಃ ನಾವೇ ಇಬ್ರು ಗಂಡ ಹೆಂಡತಿ ಕುಂತ ಹೇಳಾತೇವಿ, ಇಬ್ರು ಪ್ರೀತಿಸಿ ಮದ್ವೆ ಆಗೇವಿ, ಮೂರ್ ವರ್ಷ ಪ್ರೀತಿಸಿ ಮದ್ವೆ ಆಗೇವಿ. ಧನ್ಯವಾದಗಳು.